ಹಲೋ ಹಾಯ್ ಸ್ನೇಹಿತರೆ, ನಾನು ನಿಮ್ಮ AB Halli Hudga ಮಾತಾಡ್ತಾ ಇರೋದು. ಇವತ್ತು ಏನು ಕೆಲಸ ಇಲ್ಲ ಅಂತ ಮನೆ ತವೇ ಇದ್ದೆ. ಈಗ ಫೋನ್ ಮಾಡಿ ನಮ್ಮ ಸ್ನೇಹಿತರು ಒಂದು ಹಸನ ಹಾಕೊಂಡು ಹೋಗ್ಬೇಕು ಬನ್ನಿ ಅಂತ ಹೇಳೋರೆ. ಈಗ ಹೋಗ್ತಾ ಇದೀವಿ ಹೊಸ ಹಾಕೊಂಡು ಹೋಗೋಕೆ. ಬನ್ನಿ ನೋಡೋಣ ಹಸ ಹೇಗಿದೆ ಅಂತ. ತಿಪ್ಕನಹಳ್ಳಿಯಿಂದ ಕೊಡಿಗೆಹೊಮ್ಮನಹಳ್ಳಿಗೆ ಒಂದು ಬಾಡಿಗೆ ಬಂದಿದೆ. ಹೊಸ ಹಾಕೊಂಬರಕ್ಕೆ ಇವಾಗ ಹೋಗ್ತಾ ಇದೀವಿ ನಾವು. ಬನ್ನಿ ಅಲ್ಲೋಗಿ ಹೊಸ ಹೇಗಿದೆ ಅಂತ ನೋಡೋಣ.
ಹಸು ಹಿಡ್ಕೊಂಬರಕ್ಕೆ ಹೋಗಿದ್ದಾರೆ. ಅಷ್ಟರೊಳಗಡೆ ನಾವು ಡೋರ್ ಬಿಚ್ಚಿ ನಾವು ರೆಡಿ ಮಾಡ್ಕೊಳ್ಳೋಣ ಹಸು ಹತ್ತಿಸೋದಕ್ಕೆ. ಹಸು ಬಂತು, ಇವಾಗ ಹತ್ತಿಸ್ಕೊಳ್ಳೋಣ. ಹತ್ತುತ್ತೆ ಹೇಗೋ ನೋಡೋಣ ತಡೀರಿ. ಹಸು ಚೆನ್ನಾಗಿ ಹತ್ತುತ್ತಿದೆ. ಹಸುನ ಹತ್ತಿಸ್ಕೊಂಡು ಇವಾಗ ಡೆಸ್ಟಿನೇಷನ್ ಕಡೆಗೆ ಹೋಗ್ತಾ ಇದ್ದೀವಿ. ಓ ಏನಪ್ಪ ಇದು, ಇಲ್ಲೊಂದು ಆಕ್ಸಿಡೆಂಟ್ ಬೇರೆ ಆಗಿದೆ. ಬೆಳಿಗ್ಗೆ ಬೆಳಿಗ್ಗೆ ಹೊತ್ತು ಯಾರೋ ಲೆಫ್ಟ್ ಸೈಡಿಗೆ ಫುಟ್ಪಾತ್ ಹೊಡೆದು ಬಿಟ್ಟಿದ್ದಾರೆ ಗಾಡಿನ ತಗೊಂಡೋಗಿ.
ಶ್ರೀನಿವಾಸ್ ಅಂತ ನಮ್ಮ ಫ್ರೆಂಡ್ ಅವಾಗಲೇ ಹೇಳ್ದಂಗೆ ಈ ದನನ ಅಲ್ಲಿಂದ ತಗೊಂಡು ಬಂದಿದ್ದಾರೆ. ಈ ದನಿನ ಬಗ್ಗೆ ನಾವು ಮಾಹಿತಿನ ಅವ್ರನ್ನೇ ಕೇಳೋಣ ಬನ್ನಿ. ಎಷ್ಟು ತಗೊಂಬಂದ್ರಣ್ಣ ಈ ಹೊಸನ?
ಅಣ್ಣ, ಇದು ನನಗೆ 75 ಬೀಳ್ತು.
75,000. ಯಾವ್ದಣ್ಣ ತಳಿ ಇದು?
ಹಾಲು ಬ್ಲಾಕ್.
ಹಾಲೋ ಬ್ಲಾಕಾ? ಸರಿ, ಹಾಲು ಎಷ್ಟು ಬರುತ್ತಣ್ಣ ಇದು?
ಒಂದು 25 ಲೀಟ್ರ್ ಕರೀತದೆ.
25 ಲೀಟ್ರ್ ಕರೆಯುತ್ತೆ ಎರಡು ಟೈಮಿಂದ.
ಸರಿ ಸರಿ.
ಇದು ಎಷ್ಟನೇ ಸೂಲ್ ದನ ಅಣ್ಣ ಇದು?
ಅಣ್ಣ, ಇದು ಮೂರನೇ ಸು.
ಮೂರನೇ ಸೂಲ್ಗೆ ತುಂಬಾಗಿದೆ. ಈ ಕರ ಹಾಕಿದ್ರೆ ಮೂರನೇ ಸೂಲು. ಸರಿ ಸರಿ ಸರಿ. ಇದನ್ನ ಮಡಿಕೋತೀರಾ ನೀವು, ಮಾರ್ಬಿಡ್ತೀರಾ?
ನಾವು ಮಾರ್ಬಿಡ್ತೀವಿ, ಸೇಲ್ಗೆ ತರೋದು ನಾವು ಅವತ್ತಿಂದ.
ಎಷ್ಟು ವರ್ಷದಿಂದ ಈ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾವು 15 ವರ್ಷದಿಂದ ಮಾಡ್ತೀವಿ.
15 ವರ್ಷದಿಂದ ಇದೇ ವ್ಯಾಪಾರದಲ್ಲೇ ಇದ್ದೀರಾ. ತರ್ತೀರಾ, ಅಕಸ್ಮಾತ್ ನಿಮ್ಗೆ ಲಾಭ ಕೊಟ್ಟರೆ ಬೇರೆಯವ್ರಿಗೆ ಮಾರ್ತೀರಾ. ಈಗ ನೀವೇನು ಕೋಟ್ ಮಾಡ್ತಾ ಇದ್ದೀರಾ ಈ ಹಸಿಗೆ ರೇಟು?
ನಾನೀಗ 85 ಹೇಳ್ತಾ ಇದ್ದೀನಿ
85,000 ಹೇಳ್ತಾ ಇದ್ದೀರಾ. 75,000ಕ್ಕೆ ತಂದು 85,000 ವ್ಯಾಪಾರ ಹೇಳ್ತಾ ಇದ್ದೀರಾ. ಯಾರಾದರೂ ಈ ಹಸುನ ಬಂದು ಕೇಳಿದ್ರೆ ಫೈನಲ್ ಟು ಫೈನಲ್ ಎಷ್ಟಕ್ಕಾದ್ರೂ ಮಾಡ್ಕೊಡ್ತೀರಾ?
ಸರ್. ನಾವು ಹೆಚ್ಚು ಕಮ್ಮಿ ತಂದಿರ್ತೀವಿ, ಅಲ್ಲಿಂದ ಬಾಡಿಗೆ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಏನೋ ನಾವು ಮೇಯ್ಸಿರ್ತೀವಿ.
ಫೋನ್ ಮಾಡಿದ್ರೆ ಎಷ್ಟಕ್ಕೆ ಬಂದರೆ ಮಾಡ್ಕೊಡ್ತೀರಾ?
ಏನೋ ಒಂದು 80ರಿಂದ ಮುಂದೆ.
80,000 ಬಂದರೆ ಬಿಡ್ತೀರಾ?
ಸ್ನೇಹಿತರೆ, ಇನ್ನೂ ನೆಗೋಷಿಯಬಲ್ ಇರುತ್ತೆ, ಬಂದು ನೋಡಿ. ನಿಮಗೆ ಇಷ್ಟ ಆದರೆ ದನ ನೀವು ಸ್ವಲ್ಪ ಇನ್ನೂ ನೆಗೋಷಿಯಬಲ್ ಮಾಡಿ ಈ ದನ ನಿಮಗೆ ಕೊಡ್ತಾರೆ. ಇವ್ರ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
7349509855.
7349509855. ಈ ನಂಬರ್ಗೆ ಕರೆ ಮಾಡಿ ಈ ಹಸುನ ಬೇಕಾದವರು ತೊಗೊಂಡೋಗ್ಬೋದು. ದನ ಇಳಿಸ್ಬಿಟ್ಟು ಈಗ ಹೋಗ್ತಾ ಇದ್ದೀನಿ ಮನೆ ಕಡೆ. 15 ಕಿಲೋಮೀಟ್ರ್ ಆಗಿತ್ತು. 15 ಕಿಲೋಮೀಟ್ರಿಗೆ ನನಗೆ 1000 ರೂಪಾಯಿ ಬಾಡಿಗೆ ಕೊಟ್ಟಿದ್ದಾರೆ. ನೋಡಿ, 1000 ಬಾಡಿಗೆ ಕೊಟ್ಟಿದ್ದಾರೆ. ಬಾಡಿಗೆ ತಗೊಂಡು ಹೋಗ್ತಾ ಇದ್ದೀನಿ. ನೀವು ಇದೇ ಥರ ವಿಡಿಯೋನ ನೋಡಬೇಕು, ಇದೇ ಥರ ಹಸ್ಕೊಳ್ಳೋ ವಿಡಿಯೋ ನೋಡಬೇಕು ಅಂದರೆ ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.